ಗೆಳೆಯರೇ, ನೀವು ಶಹಾಪುರದಲ್ಲಿ ನಿಮ್ಮ ಮನೆಗೆ ಹತ್ತಿರವಿರುವ ಹೋಮ್ ಡೆಲಿವರಿ ಸಪ್ಲೈ ಇರುವ ಒಂದು ಮೆಡಿಕಲ್ನ ಹುಡುಕ್ತಾ ಇದ್ದೀರಾ? ನಾನು ಇವತ್ತು ಅಂಥ ಒಂದು ಮೆಡಿಕಲ್ ಶಾಪ್ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಅದುವೇ Manisha Medical and General Stores. Medical ಶಾಪ್ನ ನೀವು ಶಹಾಪುರ ನಗರದಲ್ಲಿರುವಂಥ ವಿದ್ಯಾರಣ್ಯ ಶಾಲೆಯ ಹತ್ತಿರ ಕರುಣೇಶ್ವರಿ ಹೋಟೆಲ್ ಮತ್ತು ಕೇಕ್ ವಾಕ್ ಶಾಪ್ಗಳ ಪಕ್ಕದಲ್ಲಿ ನೋಡ್ಬೋದು. ಈ ಮೆಡಿಕಲ್ ಹತ್ತಿರದಲ್ಲೇ ಅಭಿರುಚಿ ರೆಸ್ಟೋರೆಂಟ್ ಕೂಡ ಇದೆ.
ಎಲ್ಲ ರೀತಿಯ ಔಷಧಿಗಳು ಸಿಗುತ್ತವೆ. ಎಲ್ಲ ರೀತಿ ಅಂದರೆ sugar, BP, heart related ಎಲ್ಲ ರೀತಿಯಲ್ಲಿ ಸಿಗುತ್ತೆ ಮತ್ತು ರಿಯಾಯಿತಿ ದರದಲ್ಲಿಯೂ ಸಿಗುತ್ತವೆ. ಎಲ್ಲ ರೀತಿಯಲ್ಲಿ ಅವೈಲೇಬಲ್ ಇದ್ದಾವೆ. Pain killer gel also available and fungal infection creams also available ಇದೆ. ಪೇನ್ ಕಿಲ್ಲರ್ ಸ್ಪ್ರೇ ಕೂಡ ಅವೈಲೇಬಲ್ ಇದ್ದಾವೆ ಎಲ್ಲ ರೀತಿಯಲ್ಲಿ. Baby fruit products also available. ಒಂದು ತಿಂಗಳ ಔಷಧಿಗಳಿಗೆ ರಿಯಾಯಿತಿ ದರದಲ್ಲಿ ಲಭ್ಯವಾಗಿದೆ. ಮೆಡಿಕಲ್ಗೆ ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಕೇಳಿಕೊಳ್ತೀನಿ.
ನೀವು BP, sugar, heart ಪ್ರಾಬ್ಲಮ್ಸ್ಗೆ ಪ್ರತಿ ತಿಂಗಳ ಟ್ಯಾಬ್ಲೆಟ್ಸ್ ತೊಗೊಳ್ತೀರಾ? ಹಾಗಾದರೆ ಇವರು ಹೋಮ್ ಡೆಲಿವರಿ ಕೂಡ ಕೊಡ್ತಾರೆ ನೋಡಿ. ಮಕ್ಕಳಿಗೆ ಬೇಕಾದಂಥ ಎಲ್ಲ ರೀತಿಯ ಕ್ರೀಮ್ಸ್, ಮೆಡಿಸಿನ್ಸ್ ಕೂಡ ಈ ಒಂದು ಮೆಡಿಕಲಲ್ಲಿ ಲಭ್ಯ ಇದೆ. ಮಗುವಿನಿಂದ ಹಿಡ್ಕೊಂಡು ವಯಸ್ಸಾದ ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಔಷಧಿಗಳು ರಿಯಾಯಿತಿ ದರದಲ್ಲಿ ತಗೋಬಹುದು. ಒಮ್ಮೆ ನೀವು ಕೂಡ Manisha Medical Store and General ಸ್ಟೋರ್ಗೆ ಭೇಟಿ ನೀಡಿ. ಆರೋಗ್ಯವೇ ಭಾಗ್ಯ, ಆರೋಗ್ಯಕ್ಕಿಂತ ಸಂಪತ್ತು ಇನ್ನೊಂದಿಲ್ಲ ಅಂತ ಹೇಳ್ತೀವಿ ನಾವು. ಎಷ್ಟೋ ಸಂದರ್ಭಗಳಲ್ಲಿ ಒಂದು ಅಂದರೆ ಏನಾದರೂ ಎಮರ್ಜೆನ್ಸಿ ಟೈಮ್ನಲ್ಲಿ ಇವತ್ತೇನಾದರೂ ನಮಗೆ ಆರೋಗ್ಯ ಸಮಸ್ಯೆ ಉಂಟಾದಾಗ ನಾಳೆ ನೋಡೋಣ ಬಿಡು, ಅದು ಏನಾಗಲ್ಲ ಅಂತ ಈ ಥರ ನಾವು ಒಂದು ಕ್ಷಣ ತಡ ಮಾಡಿದಾಗ ಕೆಲವೇ ಕ್ಷಣಗಳಲ್ಲಿ ಹೆಚ್ಚಿನ ಒಂದು ಆಘಾತ ಆದಂತಹ ಎಷ್ಟೋ ಉದಾಹರಣೆಗಳನ್ನು ನಾವು ಇತ್ತೀಚೆಗೆ ನೋಡ್ತಾನೆ ಬರ್ತಾ ಇದ್ದೀವಿ. ಹಾಗಾಗಿ ನೀವು ಆರೋಗ್ಯದಲ್ಲಿ ಬಹಳನೇ ಎಚ್ಚರಿಕೆಯಿಂದ ಇರಬೇಕು. ನನಗೆ ಈ ಮನೆಗೆ ಬಹಳ ಹತ್ತಿರ ಇರೋದರಿಂದಾಗಿ ನಾನು ಕೂಡ ಯಾವಾಗಲೂ ಒಂದು ನನ್ನ ಒಂದು ಆರೋಗ್ಯ ಸಮಸ್ಯೆ ಉಂಟಾದಾಗ ಅಥವಾ ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಏನಾದರೂ ಟ್ಯಾಬ್ಲೆಟ್ಸ್ ಬೇಕು ಅಂದರೆ ಇದೇ ಒಂದು ಮೆಡಿಕಲ್ ಶಾಪಿಗೆ ನಾನು ಹೋಗ್ತಾ ಇರ್ತೀನಿ. ಬಹಳ ಒಂದು ಒಳ್ಳೆಯ ಒಂದು ಮೆಡಿಸಿನ್ಸ್ ಇಲ್ಲಿ ಅವೈಲೇಬಲ್ ಇದೆ. ಮತ್ತು ಇಲ್ಲಿರುವಂಥ ನರೇಶ್ ಅನ್ನೋರು ಕೂಡ ತುಂಬ ಒಂದು ಒಳ್ಳೆಯ ಸ್ನೇಹಿತ ಅಂತ ನಾನು ಹೇಳ್ಬೋದು ನಿಮಗೆ. ಒಳ್ಳೆಯ ನಾಲೆಜ್ ಇದೆ ಅವರಿಗೆ. ಸೊ ನೀವು ಕೂಡ ನಿಮ್ಮ ಸಮಯ ಸಿಕ್ಕಾಗ ಈ ಒಂದು ಮೆಡಿಕಲ್ ಶಾಪ್ಗೆ ಭೇಟಿ ನೀಡಿ. Thank you.